Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಫರೀದಾಬಾದ್ನಲ್ಲಿ ದೆಹಲಿ ಪೊಲೀಸರಿಂದ ದಾಳಿ. ಬಾಂಬ್ ತಯಾರಿಸ್ತಾ ಇದ್ದ ಘಟಕದ ಮೇಲೆ ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ದೆಹಲಿ ಹಾಗೂ ಜಮ್ಮು ಪೊಲೀಸರಿಂದ ಜಂಟಿ ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಘಟನೆ ನಡೀತಾ ಇದ್ದ ಹಾಗೇನೆ ಪೊಲೀಸ್ ಇಲಾಖೆ ಅಲರ್ಟ್ ಆಗಿರುವಂತದ್ದು. ಹಲವು ಕಡೆಯಲ್ಲಿ ದಾಳಿ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಫರೀದಾಬಾದ್ನಲ್ಲಿ ದೆಹಲಿ ಪೊಲೀಸರಿಂದ ದಾಳಿ ಮಾಡಲಾಗಿದ್ದು, ಬಾಂಬ್ ತಯಾರಿಸ್ತಾ ಇದ್ದಂತ ಘಟಕದ ಮೇಲೆ ದಾಳಿಯನ್ನ ಮಾಡಲಾಗಿದೆ. ದೆಹಲಿಯ ಹಾಗೂ ಜಮ್ಮು ಪೊಲೀಸರಿಂದ ಜಂಟಿ ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಲ್ಲೆಲ್ಲಿ ಇವರುಗಳ ಆಕ್ಟಿವ್ ಆಗಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ದಾಳಿಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಹಲವು ಕಡೆಯಲ್ಲಿ ದುಷ್ಕೃತ್ಯಗಳನ್ನ ನಡೆಸಬೇಕು ಅಂತ ಉಗ್ರರು ಸಂಚು ರೂಪಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನೇ ಗುಪ್ತಚರ ಇಲಾಖೆ ಕೂಡ ಎಚ್ಚರಿಸಿತ್ತು. ಮೂರ್ನಾಲ್ಕು ತಿಂಗಳಿಂದ ಕಟ್ಟೆಚ್ಚರವೇ ಇತ್ತು. ಹೈ ಅಲರ್ಟ್ ಆಗ್ಲಾಗಿತ್ತು ಪೊಲೀಸ್ ಇಲಾಖೆ. ಗೃಹ ಇಲಾಖೆಗೆ ಎಚ್ಚರಿಕೆಯನ್ನು ನೀಡುವಂತ ಕೆಲಸವನ್ನ ಗುಪ್ತಚರ ಇಲಾಖೆ ಮಾಡ್ತಾನೆ ಇತ್ತು. ದಾಳಿ ನಡೀಬಹುದಾದ ಸಾಧ್ಯತೆ ಇದೆ, ಷಡ್ಯಂತ್ರಗಳು ನಡೀತಾ ಇದೆ, ದೇಶದ ವಿವಿಧ ಭಾಗಗಳಲ್ಲಿ ಅಟ್ಯಾಕ್ ಆಗಬಹುದಾದ ಸಾಧ್ಯತೆಗಳು, ದುಷ್ಕೃತ್ಯ ನಡೆಯಬಹುದಾದ ಸಾಧ್ಯತೆಗಳು ಇದೆ ಅನ್ನುವಂಥ ಎಚ್ಚರಿಕೆಯನ್ನು ನೀಡಲಾಗ್ತಾ ಇತ್ತು. ಸೊ ಆ ಹಿನ್ನೆಲೆಯಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿತ್ತು. ಅದರ ಜಾಡು ಹಿಡಿದು ಹೊರಟಂತ ಪೊಲೀಸರಿಗೆ ನಿನ್ನೆ ಎಂಟು ಉಗ್ರರ ಬಂಧನ ಆಗಿತ್ತು. ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟ ವಶಕ್ಕೆ ಪಡ್ಕೊಂಡಿದ್ರು. ಇದೀಗ ಇನ್ನೊಂದು ಕಡೆಯಲ್ಲಿ ದಾಳಿಯನ್ನ ಮಾಡಲಾಗಿದೆ. ಫರೀದಾಬಾದ್ನಲ್ಲಿ ದೆಹಲಿ ಪೊಲೀಸರು ಈ ಒಂದು ದಾಳಿಯನ್ನ ಮಾಡಿರುವಂಥದ್ದು. ಬಾಂಬ್ ತಯಾರಿಸ್ತಿದ್ದ ಘಟಕದ ಮೇಲೆ ದಾಳಿಯನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿ ಹಾಗೂ ಜಮ್ಮು ಪೊಲೀಸರಿಂದ ಜಂಟಿ ದಾಳಿಯನ್ನ ಮಾಡಿರೋದು. ಇವರು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ದುಷ್ಕೃತ್ಯಗಳನ್ನ ಎಸಗಬೇಕು ಅನ್ನುವಂಥ ಪ್ಲಾನ್ನಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಉಗ್ರ ಸಂಘಟನೆಯ ಕೈವಾಡ ಖಂಡಿತವಾಗಿಯೂ ಇದರಲ್ಲಿ ಇದೆ ಅನ್ನುವಂಥ ಅನುಮಾನ ಇತ್ತು. ಜೈಷ್ ಎ ಮೊಹಮ್ಮದ್ ಇದರ ಪಾತ್ರ ಇದೆ ಅನ್ನುವಂಥ ಅನುಮಾನವನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇತ್ತು. ತನಿಖೆ ನಡೆಸ್ತಾ ಇರುವಂಥ ಪೊಲೀಸರಿಗೆ ಒಂದೊಂದೇ ಭಯಾನಕ ಸತ್ಯಗಳು ಹೊರಗೆ ಬರ್ತಾ ಇದೆ. ಇದೀಗ ಫರೀದಾಬಾದ್ನಲ್ಲಿ ದೆಹಲಿ ಪೊಲೀಸರು ಒಂದು ಭರ್ಜರಿ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ, ದಾಳಿಯನ್ನ ಮಾಡಿದ್ದಾರೆ. ಬಾಂಬ್ ತಯಾರಿಕೆ ಮಾಡ್ತಾ ಇದ್ದವರನ್ನ ಬಾಂಬ್ ತಯಾರಿಸಿದ ಘಟಕದಲ್ಲಿಯೇ ಬಂಧಿಸಲಾಗಿದೆ. ಹಾಗಾಗಿ ದೇಶದಾದ್ಯಂತ ಕಟ್ಟೆಚ್ಚರ ವಹಿಸಲಾಗಿದೆ. ನಮ್ಮ ರಾಜ್ಯದಲ್ಲೂ ಕೂಡ ಇದೀಗ ಅಲರ್ಟ್ ಆಗಲಾಗಿದೆ. ಎಲ್ಲೂ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯಬಾರದು ಅನ್ನುವಂಥ ಹಿನ್ನೆಲೆಯಲ್ಲಿ ಇದೀಗ ಅಲರ್ಟ್ ಆಗಲಾಗಿದೆ. ಎಲ್ಲೆಲ್ಲಿ ಈ ದುಷ್ಕೃತ್ಯಗಳನ್ನು ನಡೆಸಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳಲಾಗಿತ್ತು, ಅದಕ್ಕೆ ಅಂತ ಏನೆಲ್ಲ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ರು, ಇದೆಲ್ಲವೂ ಕೂಡ ಇದೀಗ ಗೊತ್ತಾಗ್ತಾ ಇರೋದು. ಬಾಂಬನ್ನ ತಯಾರಿಕೆ ಮಾಡ್ತಾ ಇದ್ದಂಥ ಜಾಗಕ್ಕೆ ದಾಳಿ ಮಾಡಿರೋದು, ಆ ಘಟಕದ ಮೇಲೆ ದಾಳಿಯನ್ನ ಮಾಡಿರೋದ್ರ ಬಗ್ಗೆ ಮಾಹಿತಿ.
बरामद किया है। कई घंटों की रेड और सर्च ऑपरेशन के बाद
जो विस्फोटक है वो बरामद किया गया है। आप देख सकते हैं, सर्च ऑपरेशन जो है वो यहाँ पर।